ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಬಹುಬೆಳೆ ಪದ್ಧತಿಯಲ್ಲಿ ವ್ಯವಸಾಯ ಮಾಡ್ತಾ ಇರ್ತಕ್ಕಂಥ ಇಲ್ಲಿಯ ರೈತರ ಹೆಸರು ಬಂದು ಮಹೇಶ್ ಅಂತ ಹೇಳಿ. ಗ್ರಾಮ ಬಂದು ಗಟ್ಟಹಳ್ಳಿ ಗ್ರಾಮ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಇಲ್ಲಿ ಇವರು ಬಹುಬೆಳೆ ಪದ್ಧತಿಯಲ್ಲಿ ಮುಖ್ಯವಾಗಿ ಅಡಿಕೆ, ತೆಂಗು, ಶ್ರೀಗಂಧ, ಏಲಕ್ಕಿ, ಜೇನು ಸಾಕಾಣಿಕೆ ಮುಖ್ಯವಾಗಿ ಇದನ್ನು ಮಾಡಿರ್ತಕ್ಕಂಥದ್ದನ್ನು ತಾವು ಈ ವಿಡಿಯೋದಲ್ಲಿ ಕಾಣ್ಬೋದು. ಇಲ್ಲಿಯ ವಿಶೇಷತೆ, ವೈಶಿಷ್ಟ್ಯತೆ ಏನಪ್ಪ ಅಂತ ಹೇಳಿದರೆ, ಇವರು ಮೋಹಿತ್ ನಗರ್ ಅಡಿಕೆ ತಳಿಯನ್ನು ಹಾಕಿ ಎರಡು ವರ್ಷ ಮೇಲಾಗಿದೆ. ಅಂದರೆ ಅವ್ರು ಹೇಳೋ ಪ್ರಕಾರ 2.5 ವರ್ಷ. ಅದನ್ನು ವಿಡಿಯೋದಲ್ಲಿ ಕೂಡ ಕಾಣ್ಬೋದು ಸ್ನೇಹಿತರೆ. ಅದು 2.5 ವರ್ಷಕ್ಕೇ ಫಲ 70 ಭಾಗ ಮರಗಳಲ್ಲಿ ಬಿಟ್ಟಿದೆ. ಸಾಮಾನ್ಯವಾಗಿ 5-6 ವರ್ಷಕ್ಕೆ ಕಡಿಮೆ ಅಂತೂ ಬರಲ್ಲ. ಸ್ವತಃ ನಾನೇ ಹಾಕಿದ್ರೂ ಕೂಡ ಇನ್ನೂ 5 ವರ್ಷ ಕಳೆದಿದೆ, ಈಗ ಶೃಂಗಾರ ಬಿಡ್ತಾಯಿದೆ. ಇದು ನಮ್ಮದು ಈ ಲೋಕಲ್ ವೆರೈಟಿ. ಇವರು ಹಾಕಿರ್ತಕ್ಕಂಥದ್ದು ಮೋಹಿತ್ ನಗರ್. ಆದ್ರೂ 2.5 ವರ್ಷಕ್ಕೆ ಆ ರೀತಿ ಫಲ ಬರೋ ಸಾಧ್ಯತೆಗಳು ತುಂಬ ಕಡಿಮೆ. ಆದರೂ ಬಂದಿರತಕ್ಕಂಥದ್ದನ್ನು ನಾವು ಕಾಣ್ಬೋದು ಸ್ನೇಹಿತರೆ. ಆ ಕಾರಣದಿಂದ ಇದು ವಿಶೇಷ ಅಂತ ನನಗನ್ನಿಸ್ತು. ಅದನ್ನು ಅವರು ಯಾವ ರೀತಿ ಬೆಳೆದಿದ್ದಾರೆ ಮತ್ತು ಹೇಗೆಲ್ಲ ಫಲ ಬಂದಿದೆ, ವಿಶೇಷ ಮುತುವರ್ಜಿ ಏನಾದರೂ ವಹಿಸಿದಾರ, ಅಥವಾ ಭೂಮಿ ಫಲವತ್ತತೆಯ, ಅಥವಾ ತಳಿ ವ್ಯತ್ಯಾಸನ, ಅಥವಾ ವ್ಯವಸಾಯ ಕ್ರಮನ, ಇದನ್ನೆಲ್ಲ ಅವ್ರ ಬಾಯಿಂದಲೇ ಕೇಳಿಕೊಂಡು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ನೋಡ್ತಾ ಇದ್ದು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂಥವ್ರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ. ಬನ್ನಿ ಸ್ನೇಹಿತರೆ, ಮಹೇಶ್ ಅವರ ತೋಟಕ್ಕೆ ಹೋಗಿ ನೋಡ್ಕೊಂಡು ಬರೋಣ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಇದು ಈ ತೋಟ ಇದೆಯಲ್ಲ,
ಹೌದು ಸರ್.
ಇದು ಎಷ್ಟು ವರ್ಷ ಆಯ್ತು ಸರ್ ಹಾಕಿ?
ಸರ್ ಇದು 3 ವರ್ಷ ಕಂಪ್ಲೀಟ್ ಆಗಿಲ್ಲ, ಇದು 2.5 ವರ್ಷಕ್ಕೆಲ್ಲ ಒಂಬಳೆ ಬಂದ್ಬಿಟ್ಟಿದೆ.
2.5 ವರ್ಷ ಆಗಿದೆಯಾ?
2.5 ವರ್ಷ ಸರ್. ಇಲ್ಲಿ ನೋಡಿ ಸರ್, ಒಂದು 10 ಗಿಣಿಗೆಲ್ಲ, 10 ಗಿಣ್ಣಿಲ್ಲ, 3 6 9, 9 ಗಿಣಿಗೆ ಒಂಬಳೆ ಬಂದಿದೆ ಈಗ ಅಡಿಕೆ ನೋಡಿ.
ಹ್ಞೂ ಹ್ಞೂ ನೋಡಿ ಸ್ನೇಹಿತರೆ,
ನೋಡಿ ಕೆಳಗಡೆಯಿಂದ ಗಿಣ್ಣು ನೋಡ್ಕೊಳ್ಳಿ, 9 ಗಿಣಿಗೆ,
ಕೆಳಗಡೆಯಿಂದ ನೋಡಿದ್ರೆ ಒಂದು 9 ಗಿಣ್ಣಿದೆ.
9 ಗಿಣಿಗೆ ಅಡಿಕೆ ಬಂದಿದೆ.
9 ಗಿಣ್ಣಿಗೆನೆ ಇಲ್ಲಿ ಅಡಿಕೆ ಸಿಂಗಾರ ಕಡ್ದು ಫಲ ಕಚ್ಚಿದೆ, ಫಲ ಕೂತ್ಕೊಂಡಿದೆ. 2.5 ವರ್ಷ, 2.75 ವರ್ಷ, 3 ವರ್ಷನೂ ಆಗಿಲ್ಲ.
ಇಲ್ಲ ಎಲ್ಲ ಚೆನ್ನಾಗಿ ಕಚ್ಚಿದೆ ಇದೆಲ್ಲ ನೋಡಿ.
3 ವರ್ಷಕ್ಕೆ ಎಷ್ಟು ಚೆನ್ನಾಗಿ ಫಲ ಕಚ್ಚಿದೆ ಸ್ನೇಹಿತರೆ, ತಾವು ಕಾಣ್ಬೋದು ನೋಡಿ. ಇಲ್ಲೇ ಇದೆ ಬಡ್ಡೆ. ಇಲ್ಲಿಂದ ಇವತ್ತೆಲ್ಲ ಒಂದು 9 ಗಿಣ್ಣು, 8-9 ಗಿಣ್ಣಿದೆ.
1 2 3 6 8 9ನೇ ಗಿಣ್ಣಲ್ಲಿ ಒಂಬಳೆ ಬಂದಿದೆ, ಒಂಬಳೆ ಬಂದಿದೆ
9ನೇ ಗಿಣ್ಣಿಗೆನೆ ಒಂಬಾಳೆ ಕಚ್ಚಿ ಫಲ ನಿಂತಿದೆ. ಸಾಮಾನ್ಯವಾಗಿ ಮೊದಲನೇ ಫಲ ಅಷ್ಟು ಸುಲಭಕ್ಕೆ ನಿಲ್ಲಲ್ಲ, ಅಂಥದ್ರಲ್ಲಿ ಎಷ್ಟು ಚೆನ್ನಾಗಿ ನಿಂತಿದೆ ಅಂದರೆ 2.5 ವರ್ಷದ ಗಿಡ ಅಂತ ಹೇಳಿದರೆ ನಂಬೋಕೆ ಆಗಲ್ಲ ಸ್ನೇಹಿತರೆ. ಸರ್, ಇದನ್ನ ನೀವು ಮೋಹಿತ್ ನಗರ್ ತಳಿನೇ ಇದನ್ನು?
ಸರ್. ಇದು ಮೋಹಿತ್ ನಗರನೇ, ಇದು ಮೋಹಿತ್ ನಗರನೇ ಸೇಮ್ ಅದು
ಇದು ಅದೇನೆ? ಹಾಂ ಹಾಂ ಹಾಂ. ಬಟ್ ಅದನ್ನು ತರಿಸಿ ಎಷ್ಟು ದಿನದ ಮೇಲೆ ತರಿಸಿದ್ರಿ ಇದು?
ಸರ್. ಅದು ಆಲೆ 2 ವರ್ಷದ ಮೇಲೆ ಆಯ್ತು, 2 ವರ್ಷ ಆಗೋಗ್ಬಿಟ್ಟಿತ್ತು.
ಹಾಂ ಹಾಂ
ಆ ಟೈಮಲ್ಲಿ ಶ್ರೀಗಂಧ ಹಾಕ್ಬಿಟ್ಟಿದ್ವಿ ನಾವು.
ಹಾಂ ಹಾಂ ಹಾಂ.
ಶ್ರೀಗಂಧ ಹಾಕಿ ಆಮೇಲೆ ಏನ್ ಮಾಡಿದ್ವಿ, ಎರಡರ ಮಧ್ಯೆ ಒಂದು ಅಡಿಕೆನೂ ಹಾಕೋಣ ಅಂತ ಅನ್ಬಿಟ್ಟು ಪ್ರಯತ್ನ ಪಟ್ವಿ.
ಹ್ಞೂ. ಓ, ಅದು ಹಾಕಿದ್ದು 2 ವರ್ಷ ಆದಮೇಲೆ ಇದನ್ನ ಹಾಕಿದ್ರಿ ಅಂದರೆ 2.5 ವರ್ಷ ಆಗೋಗಿತ್ತು.
ಹೌದು, ಅದು 2.5 ವರ್ಷ ಆಗೋಗ್ಬಿಟ್ಟಿತ್ತು. ಈ ಆಮೇಲೆ ಇದನ್ನ ಹಾಕಿದ್ದು, ಇದು ಚೆನ್ನಾಗ್ ಬಂದಿದೆ ಈಗ.
ಹಾಂ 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 ಹಾಂ
ಎಲ್ಲ ಇವನು ಏನ್ ಮಾಡ್ತಾನೆ ಅಂತ ಎಲ್ಲ ಬೈಕೊಳ್ಳೋರು, ಶ್ರೀಗಂಧನ ಇಟ್ಬಿಟ್ಟ ಅಡಿಕೆನ ಇಟ್ಬಿಟ್ಟ ಅಂತ, ಇದ್ರೊಳಗೆಲ್ಲ ಆಗುತ್ತಾ ಅಂತ.
ಹಾಂ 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 ಹಾಂ. ಹ್ಞೂ.
ಶ್ರೀಗಂಧನೂ ಚೆನ್ನಾಗಿದೆ ಎಲ್ಲ ಕಡೆ, ಏನು ಸಮಸ್ಯೆ ಆಗಿಲ್ಲ.
ಹಾಂ.
ಶ್ರೀಗಂಧ ನೋಡಿ ಆ ಕಡೆ ಎಲ್ಲ ದಪ್ಪ ದಪ್ಪದೇ ಆಗ್ಬಿಟ್ಟಿದೆ, ಒಂದೊಂದು ಸಣ್ಣ ಪುಟ್ಟ ವೀಕ್ ಇರುತ್ತೆ.
ಹ್ಞೂ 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 ಹ್ಞೂ.
ಇದು ಚೆನ್ನಾಗಿದೆ, ಏನು ಸಮಸ್ಯೆ ಆಗಿಲ್ಲ
ಈಗ ಸರ್ ಇದ್ರ ಮಧ್ಯ ನೀವು ಮೊದಲೇ ಶ್ರೀಗಂಧ ಹಾಕಿದ್ರ ಇಲ್ಲಿ?
ಸರ್. ಮೊದ್ಲೇ ಶ್ರೀಗಂಧ ಹಾಕ್ಬಿಟ್ಟಿದ್ವಿ, ಒಂದ್ ಸ್ವಲ್ಪ ಹೋಗ್ಬಿಟ್ಟಿತ್ತು ಶ್ರೀಗಂಧ. ನೋಡಿ ಇದೆಲ್ಲ ದಪ್ಪ ಆಗಿದೆ ನೋಡಿ.
ಹಾಂ ಹಾಂ.
ಇದು ಮೊದಲನೇ ಬ್ಯಾಚ್, ಇದು ಮೊದಲನೇ ಬ್ಯಾಚ್ ಅಲ್ಲಿ ಇರೋ ಸರ್.
ಶ್ರೀಗಂಧ ಎಷ್ಟು ವರ್ಷ ಆಯ್ತು ಸರ್ ಶ್ರೀಗಂಧ ಹಾಕಿ?
ಇದಾಲೆ ಹಾಕಿ 5 ವರ್ಷ ಆಯ್ತು. ಆ ಅಡಿಕೆ ನೆಟ್ಟಾಗ ಇದನ್ನು ಹಾಕಿದ್ದು ಶ್ರೀಗಂಧನ.
ಇಲ್ಲಿ ಶ್ರೀಗಂಧ ಮಾತ್ರ ಹಾಕೊಂಡಿದ್ರೆ?
ಶ್ರೀಗಂಧ ಅಂತಾನೆ ಹಾಕೊಂಡ್ವಿ. ಅದು ಸಮಸ್ಯೆ ಆಯ್ತು ಒಂದ್ ಸ್ವಲ್ಪ, ಒಂದಷ್ಟು ಸತ್ತೋಗ್ಬಿಡ್ತು.
ಹಾಂ ಹಾಂ.
ಆಮೇಲೆ ಏನ್ ಮಾಡಿದ್ವಿ, ಇದನ್ನ ಶ್ರೀಗಂಧ ಇರ್ಲಿ ಅಂತ ಅನ್ಬಿಟ್ಟು ಅಡಿಕೆನು ಟ್ರೈ ಮಾಡ್ಬಿಡೋಣ ಅಂತ ಅಡಿಕೆನ ಇಟ್ವಿ.
ಹ್ಞೂ. ಓ, ಶ್ರೀಗಂಧ ನೆಟ್ಟ ಮೇಲೆ ನೀವು ಅಡಿಕೆ ಹಾಕೊಂಡ್ರೆ
ಅಡಿಕೆನ ಇಟ್ವಿ. ಅದ ನೆಟ್ಟು ಒಂದ್ 2 ವರ್ಷದ ನಂತರ ಇಟ್ವಿ.
2 ವರ್ಷ ಆದಮೇಲೆ.
ಹೌದೌದು,
ಶ್ರೀಗಂಧಕ್ಕೆ 5 ವರ್ಷ ಆಗಿದೆ.
ಶ್ರೀಗಂಧಕ್ಕೆಲ್ಲ 5 ವರ್ಷ ಆಗಿದೆ
ಶ್ರೀಗಂಧ ಅಂತ 5 ವರ್ಷಕ್ಕೆ ಅಂತ ಡೆವಲಪ್ಮೆಂಟು.
ಸರ್. ಇದು ಸೆಕೆಂಡ್ ಬ್ಯಾಚ್ ಅಲ್ಲಿ, ಮೊದಲನೇ ಬ್ಯಾಚ್ ಅಲ್ಲಿ ಗಿಡ ಹೋಗ್ಬಿಡ್ತು ನೋಡಿ.
ಹಾಂ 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 ಹಾಂ
ನಿಮ್ ಪಕ್ಕ ಇದೆ ನೋಡಿ, ಇದು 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 5 ವರ್ಷದ ಗಿಡ. ಇದು ಕರೆಕ್ಟ್ ಆಗಿ ಗ್ರೋತ್ ಇದೆ, ಇದು ಏನು ಸಮಸ್ಯೆ ಇಲ್ಲ, ಇದು ಕರೆಕ್ಟ್ ಆಗಿ ಗ್ರೋತ್ ಇದೆ ನೋಡಿ.
ಹಾಂ ಹಾಂ. ಇದು 5 ವರ್ಷ. ಹಾಂ ಹಾಂ ಹಾಂ. ಸ್ನೇಹಿತರೆ, ಇದು 5 ವರ್ಷದ
ಶ್ರೀಗಂಧ
ಶ್ರೀಗಂಧ 5 ವರ್ಷದ್ದು.
ಇದು ಗ್ರೋತ್ ಇದೆ, ಇದು ಚೆನ್ನಾಗಿದೆ ನೋಡಿ.
ಇದು ಗ್ರೋತ್ ಇದೆ ಚೆನ್ನಾಗಿ
ಆ ಕಡೆ ಎಲ್ಲ ದೊಡ್ಡ ದೊಡ್ಡದೆಲ್ಲ ಇದೆಯಲ್ಲ
ನೋಡಿ. ಇದು 5 ವರ್ಷದ ಶ್ರೀಗಂಧ ಚೆನ್ನಾಗಿ ಗ್ರೋತ್ ಬಂದಿದೆ. ಆ ಕಡೆನೂ ಬಂದಿವೆ ಶ್ರೀಗಂಧ ಎಲ್ಲ.
ಇದು ಸರ್. ಶ್ರೀಗಂಧ ಎಲ್ಲ ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ. ಒಂದ್ ಸ್ವಲ್ಪ ಒಂಚೂರು ಸಣ್ಣ ಇದೆ, ಸಣ್ಣ ಇರೋದು ಸೆಕೆಂಡ್ ಬ್ಯಾಚ್ ಅಲ್ಲಿ ಆಗಿರೋಂಥದ್ದು.
ಹ್ಞೂ. ಹಾಂ ಹಾಂ ಹಾಂ
ಆಗ ಒಂದ್ ಟೈಮ್ ಒಂದ್ ಮುಂಗಾರು ಹೋಗ್ಬಿಡ್ತು, ಒಂದ್ ಮುಂಗಾರಲ್ಲಿ ಗಿಡ ಸಿಗ್ಲಿಲ್ಲ ಫಾರೆಸ್ಟ್ ಆಫೀಸಲ್ಲಿ.
ಹಾಂ ಹಾಂ
ಇದೆಲ್ಲ ಫಾರೆಸ್ಟ್ ಆಫೀಸ್ ತಾನೆ, ಇದು ಮಧುರ್ ಫಾರೆಸ್ಟ್ ಆಫೀಸಲ್ಲೇ ತಂದಿದ್ದು ನೋಡಿ.
ಹಾಂ ಹಾಂ. ಹ್ಞೂ ಹ್ಞೂ.
ಇದೆಲ್ಲ ಇದು 5 ವರ್ಷದ್ದೇನೆ.
ಹಾಂ, ಇದು 5 ವರ್ಷದ್ದೇ ಇರ್ಬೇಕು ಅನ್ಸುತ್ತೆ.
ಇದು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಹಾಂ ಹಾಂ
ಅಲ್ಲೆಲ್ಲ ಒಂದೊಂದು ಸಣ್ಣ ಪುಟ್ಟ ಇರುತ್ತೆ, ತೋಟ ಅಂದ್ಮೇಲೆ ಹೋಗಿರೋ ಅಂತ ಹಾಕಿರೋದೆಲ್ಲ ಸಣ್ಣ ಬರುತ್ತೆ, ಯಾವ್ದು ಹೋಗಿಲ್ಲ ಪೂರ್ತಿಯ
ಹಾಂ ಹಾಂ ಹಾಂ. ಹ್ಞೂ. ಈಗ 2.75 ವರ್ಷಕ್ಕೆ ಬಿಟ್ಟಿರೋದು ಎಷ್ಟು ಎಲ್ಲ 2.5 ವರ್ಷಕ್ಕೆ ಬಿಟ್ಟಿರುವಂಥದ್ದು ಎಲ್ಲ ಬಿಟ್ಟಿದ್ಯಾ ಫಲ?
ಸರ್. ಎಲ್ಲ ಬಿಟ್ಟಿಲ್ಲ.
ಹಾಂ, ನೋಡಿ ಇಲ್ಲಿ ಬಿಟ್ಟಿದೆ,
ಈಗ ಒಂದು 70 ಭಾಗ ಬಿಟ್ಬಿಟ್ಟಿದೆ, 70 ಭಾಗ ಬಿಟ್ಟಿದೆ ನೋಡಿ.
70 ಭಾಗ ಬಿಟ್ಬಿಟ್ಟಿದೆ.
ಇಲ್ಲೆಲ್ಲ ಕಾಣಿಸ್ತಾ ಇದೆಯಲ್ಲ, ಇಲ್ಲೆಲ್ಲ ಬನ್ನಿ, ಈ ಕಡೆ ಬನ್ನಿ, ಇಲ್ಲೆಲ್ಲ ಫುಲ್ ನೋಡಿ ಇದೆಲ್ಲ.
ಹಾಂ, ಇಲ್ಲೆಲ್ಲ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಬಿಟ್ಟಿದೆ. 2.5 ವರ್ಷದ್ದು ಫಲ ಕಾಣ್ತಾ ಇವೆ.
ನೋಡಿ, ಯಾರು ನಂಬಂಗೆ ಇಲ್ಲ ಸರ್ ಇದನ್ನ.
ಅದೊಂದೇ ಯಾವುದೋ ಒಂದು ಬಂದಿದೆ ಅಂತಲ್ಲ, ಎಲ್ಲ ಬಂದಿವೆ ನೋಡಿ.
ಇಲ್ಲ, ಎಲ್ಲ ಬಂದಿದೆ ನೋಡಿ. ನೋಡಿ ಈ ಕಡೆ ಎಲ್ಲ ನೋಡಿ, ಇದೆಲ್ಲ ಎಷ್ಟು ಒಂಬಳೆ ಕಡಿದಿದೆ ನೋಡಿ. 1 2 3 4 5, ಇನ್ನ ಒಳಗಡೆ ಇನ್ನ ಒಂದ್ 2 3 ಕಡಿಯುತ್ತೆ.
ಹಾ ನೋಡಿ ಸ್ನೇಹಿತರೆ, ಭೂಮಿ ಇಲ್ಲೇ ಇದೆ, ಭೂಮಿ ಬಡ್ಡೆ ಇಲ್ಲೇ ಇದೆ. ಅಲ್ಲಿಂದ 9 ಗಿಣ್ಣು ಅಷ್ಟೇನೆ,
9 ಗಿಣ್ಣಲ್ಲಿ 9 ಒಂಬಳೆನೆ ಬರ್ತಾ ಇದೆ ನೋಡಿ.
9 ಒಂಬಾಳೆ ಬಂದಿದೆ.
ನೋಡಿ ಇಲ್ಲೇ ನೋಡಿ, ಇಲ್ಲಿ ಲೆಕ್ಕನೇ ಹಾಕೊಳ್ಳಿ, ಇಲ್ಲಿ ಎಷ್ಟಿದೆ ಅಂತ ಅನ್ಬಿಟ್ಟು ನೋಡಿ.
ಹಾ ನೋಡಿ ಈಗ ನೋಡಿ,
ನೋಡಿ ಇಲ್ಲಿಂದ ಗಿಣ್ಣು ಲೆಕ್ಕ ಹಾಕೊಳ್ಳಿ.
ಇವ್ರು ನಿಂತಿದ್ದಾರೆ. ಇವ್ರು ಕರೆಕ್ಟಾಗಿ ಇವರ ಎದೆ ಮಟ್ಟ ಬರುವ ಒಂಬಾಳೆ ಬಂದಿದೆ.
ನನ್ನ ಎದೆ ಮಟ್ಟದಲ್ಲಿ ಒಂಬಳೆನೆ ಕಾಯಿನೇ ಬಿಟ್ಟಿದೆ
ಎದೆ ಮಟ್ಟಕ್ಕೆ ಬರುವಷ್ಟೊತ್ತಿಗೆ ಒಂಬಾಳೆ ಕಚ್ಚಿದೆ, ಫಲ ಬಿಟ್ಟಿದೆ.
ನೋಡಿ. 1 2 3 4 1 5 6 7 1 8, ಇನ್ನು 2 ಒಂಬಳೆ ಒಳಗಡೆ ಇದೆ ನೋಡಿ.
ಹ್ಮ್ ಹ್ಮ್
ಆ ಕಡೆ ಲೆಫ್ಟ್ ರೈಟ್ ಇದೆ.
ಹಾ ಹಾ ಹೌದೌದು,
9 ಒಂಬಳೆ, 9 ಕೆಳಗಡೆ 9 ಗಿಣ್ಣಿದ್ರೆ 9 ಒಂಬಳೆನೆ ಬಂದಿದೆ.
9 ಒಂಬಾಳೆನೆ ಬಂದಿದೆ. ಬಹಳ ಅದ್ಭುತ ಸ್ನೇಹಿತರೆ.
ಯಾಕೆ ಎಲ್ಲ ಮಾಡ್ಬೇಕು ಇದನ್ನ ಎಲ್ಲ
ಕೆಲವು ಸರಿ ಈಗ ನಾವು ಕೂಡ ಹಾಕಿದ್ದೀವಿ, ಈಗ ಅಡಿಕೆ ಹಾಕಿದ್ರು 5 ವರ್ಷದ ಮೇಲೆ ಬಂದಿದೆ ನಮಗೆ.
ಸರ್? ಹಂಗಲ್ಲ ಸರ್, ಸರ್ ಹಂಗಲ್ಲ, ನಮ್ ರೈತರು ಮೋಸ ಹೋಗ್ತಾ ಇರೋದೇ ಅಲ್ಲಿಂದ.
ಹಾ
ಈಗ ಒಂದ್ ತೋಟ ಅಂತ ಅಂದ್ರೆ ಹೆಂಗಿರ್ಬೇಕಂತಂದ್ರೆ, ನಾವು ನೆಟ್ಟಿ ಒಂದ್ 2 ವರ್ಷಕ್ಕೆಲ್ಲ ಫಲ ಬರ್ಬೇಕು ಅಂತದ್ ಮಾಡ್ಬೇಕು.
ಹ್ಮ್ ಹ್ಮ್
ನಮ್ಮಲ್ಲಿ ಏನ್ ಮಾಡ್ತಾರೆ, 7 ವರ್ಷ ಆಗುತ್ತೆ ನಾಟಿ ಅಡಿಕೆ ಫಲ ಬರೋದಕ್ಕೆ 7 ವರ್ಷ ಬೇಕು.
ಹ್ಮ್ ಹ್ಮ್ ಹ್ಮ್
ಇದು 2ನೇ 3ನೇ ವರ್ಷದಿಂದನೇ ರನ್ ಆಗ್ತದೆ ಅಂತಂದ್ರೆ ಬೇಡ, ಇದು 100% ಬೇಡ, 50% ಸಿಕ್ಲಿ, ಏನ್ ಮೋಸ ಆಗ್ತದೆ?
ಹ್ಮ್ ಹಾ ಹೌದೌದು ಹೌದೌದು,
ಮೋಸ ಏನಾಗಲ್ಲ. ಇದು 9 ಒಂಬಳೆ ಬಂದಿದೆಯಲ್ಲ, ಈಗ ಕಣ್ಮುಂದೆ ಇದೆಯಲ್ಲ.
ಬಂದಿದೆ ಬಂದಿದೆ. ಹೌದೌದು, ಚೆನ್ನಾಗಿ ಫಲನೂ ನಿಂತಿದೆ ಸರ್.
ಯಾರು ನೆಂಬಲ್ಲ ಇದನ್ನ. ನಾವ್ ಹೇಳಿದ್ರೆ ಇವನ್ ಯಾರಪ್ಪ ಹೇಳ್ತಾನೆ ಮಾಡದ್ನೆ ಮಾಡ್ತಾನೆ ಅನ್ಕೊಂತಾರೆ.
ನಂಬರ್ ಗೊತ್ತಾಗುತ್ತೆ ಸರ್, ಆ ಭೂಮಿಯಿಂದ ಬೆಳೆದಿರೋದು ನೋಡಿದ್ರೇನೆ ಗೊತ್ತಾಗ್ಬಿಡುತ್ತಲ್ಲ ಸರ್.
ನೋಡಿ ಈ ಕಡೆ ಈ ಭಾಗ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ ಹೆಂಗ್ ಕಾಣಿಸುತ್ತೆ ಅಂತ ಎಲ್ಲ ಫುಲ್
ಹಾ ನೋಡಿ ಸ್ನೇಹಿತರೆ, ನೋಡಿ ಅವ್ರ ಎದೆ ಮಟ್ಟಕ್ಕೆ ಬರುವಷ್ಟೊತ್ತಿಗೆ ಆಲೆ ಫಲ ಬಿಟ್ಬಿಟ್ಟಿದೆ.
ಎಲ್ಲ ಒಂಬಳೆ ಫುಲ್ ಫುಲ್ ಒಂಬಳೆ ಇದೆ. ಎಲ್ಲ ಬಿಟ್ಟಿದೆ, ಯಾವ್ದು ಏನು ಸಮಸ್ಯೆ ಆಗಿಲ್ಲ.
ಹ್ಮ್ ಹ್ಮ್
ನೋಡಿ ಇದು ಬಿಟ್ಟಿದೆ. ಒಂದೊಂದ್ ಮಧ್ಯೆ ಅದೇ ಹೇಳದ್ನಲ್ಲ, 30% ಒಂದೊಂದು ಬಂದಿಲ್ಲ ಅಂತ.
ನೋಡಿ, ಇಲ್ಲೇ ಭೂಮಿ, ಇಲ್ಲೇ ಇದು ಫಲ. 2.5 ವರ್ಷಕ್ಕೆ ಫಲ ಬಿಟ್ಟಿದೆ ಅಂದ್ರೆ ನಂಬಕ್ಕೆ ಆಗಲ್ಲ.
ನೆಂಬಲ್ಲ ಸರ್ ಇದನ್ನ, ನೆಂಬಲ್ಲ ಇದನ್ನ.
ಹಾ
ಇದ್ರ ಫೋಟೋ ಸಮೇತ ಅವತ್ತು ಕ್ಲಿಕ್ ಮಾಡಿರೋಂತ ಫೋಟೋ ಸಮೇತ ಇದೆ ನನ್ನ ಹತ್ರ.
ಹಾ ಹ್ಮ್ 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 ನೋಡಿ ಸ್ನೇಹಿತರೆ, ಚೆನ್ನಾಗಿ ಫಲ ಬಿಟ್ಟಿರೋಂಥದ್ದು ಏಕ ನೋಡ್ಬೋದು.
ಯಾಕಂದ್ರೆ ನೆಂಬಲ್ಲ ಯಾರುನು.
ಎಲ್ಲ 80% ಎಲ್ಲ ಫಲ ಬಿಟ್ಬಿಟ್ಟಿವೆ, 80% ಫಲ ಬಿಟ್ಬಿಟ್ಟಿವೆ
ನೋಡಿ ಸರ್ ಹೆಂಗಿದೆ ಅಂತ ನೋಡಿ ಸರ್.
ನೋಡಿ.
ಮರ ನೋಡಿ ಸರ್, ಇದೆ ಹೇಗಿದೆ ನೋಡಿ ಸರ್. ಇದನ್ನ ತೆಂಗಿನ ಮರ ತರ ಇದೆ ಇದು, ಅಡಿಕೆ ತರ ಕಾಣುತ್ತೆ ಸರ್.
ನೋಡಿ ಈ ಮರ ನೋಡಿ ಸ್ನೇಹಿತರೆ, ಗಿಣ್ಣುಗಳು ಎಷ್ಟು ಹತ್ತತ್ರದಲ್ಲೇ ಇದೆ ನೋಡಿ, ಎಷ್ಟು ಹತ್ತತ್ರದಲ್ಲೇ ಇದೆ ನೋಡಿ. ಇದು ಇಲ್ಲ ಅಂದ್ರೆ 4 ಅಡಿಗೆನೆ ಫಲ.
ಸರ್ 4 ಅಡಿನೂ ಇಲ್ಲ, 3 ಅಡಿ ಸರ್.
ಹಾ ಹಾ ನೋಡಿ, ಅವರ ಹೊಟ್ಟೆ ಲೆವೆಲ್ಗೆ ಬರುವಷ್ಟಕ್ಕೆ ಮುಂಚೆನೆ ಫಲ ಬಿಟ್ಬಿಟ್ಟಿದೆ ಅಂತಂದ್ರೆ
ನಾನಿರೋದೇ 5.5 ಅಡಿ ಅಂತಂದ್ರೆ ಅದು 3 ಅಡಿಲಿ ಇದೆ ನೋಡಿ. ಎಲ್ಲ ನೋಡಿ ಶ್ರೀಗಂಧನ ನೋಡಿ ಏನ್ ಡೆವಲಪ್ ಆಗಿದೆ ಇದು ಅಂತ
ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬೆಳವಣಿಗೆ ಬಂದಿದೆ. ಮತ್ತೆ ಯಾವ ತಳಿ ಇರ್ಬೇಕು ನೋಡಿ. ಇದು ಯಾವ್ದು ಮೋಹಿತ್ ನಗರ್ ಅಂತ, ಒಳ್ಳೆ ಚೆನ್ನಾಗಿ ದಪ್ಪ ಬರುತ್ತೆ ಕಾಯಿ.
ನೋಡಿ ಸರ್. ಕಾಯು ದಪ್ಪ ಬರುತ್ತೆ. ಈಳ್ ನೋಡಿ ಸರ್, ಗೊನೆ ಎಷ್ಟಾಗ್ಲ ಇದೆ ಅಂತ ಸರ್.
ಸ್ನೇಹಿತರೆ ನೋಡಿ
ಅದು ಪಕ್ಕದಲ್ಲಿ ನಾಟಿ ಇದೆ, ನಾಟಿ ಇದ್ರೂನು ಶೆಡ್ ಹೊಡೆಯುತ್ತೆ ಇದು ನೋಡಿ ಸರ್.
ನೋಡಿ, <laughs> ತುಂಬಾ ಚೆನ್ನಾಗಿ ಬಂದಿದೆ
ನೆಂಬಂಗೆ ಇಲ್ಲ ಸರ್.
ಇಲ್ಲ, ಬಹಳ ಅಪರೂಪ ನೋಡುವಂಥದ್ದು ಈ ಥರದ್ದು. 2.5 ವರ್ಷಕ್ಕೆ ಫಲ ಬಿಟ್ಟಿರ್ತಕ್ಕಂಥದ್ದನ್ನ ಕಾಣುವಂಥದ್ದೇ ಅಪರೂಪ.
ಸರ್ ಯಾರು ನೆಂಬಂಗೆ ಇಲ್ಲ ಸರ್ ಈ ತರ ಬಿಟ್ಟಿದೆ ಅಂದ್ರೆ.
ಹೌದೌದೌದು ಸ್ನೇಹಿತರೆ, ಇಲ್ಲೊಂದಿದೆ ನೋಡಿ. ನೋಡಿ, ಇದೆಲ್ಲ 3 ಅಡಿ ಅಷ್ಟೇನೆ, ಭೂಮಿಯಿಂದ 3 ಅಡಿ ಅಷ್ಟೇನೆ,
ನೋಡಿ ಅದು ನೋಡಿ ಇದ್ರ ಒಳಗಡೆನೂ ಇದೆ, ಇನ್ನು ಒಂದು ಒಂಬಳೆ ಬರುತ್ತೆ ಇದು.
ಭೂಮಿಯಿಂದ 3 ಅಡಿ ಅವರ ಹೊಟ್ಟೆ ಮಟ್ಟಕ್ಕೆ ಬರುತ್ತೆ, ಇನ್ನೂ ಎದೆ ಮಟ್ಟನೂ ಇಲ್ಲ. ಆಗ್ಲೇ ಅದು ಫಲ ಬಿಟ್ಟಿದೆ 2.5 ವರ್ಷಕ್ಕೇನೆ ಅಂತ ಹೇಳಿದ್ರೆ
ನೋಡಿ ಸುತ್ತ ಸುತ್ತ ಎಲ್ಲ ಬಿಟ್ಟಿದೆ. ಆಲ್ಮೋಸ್ಟ್ ಒಂದ್ 20% ಬಿಟ್ಟಿರಲ್ಲ, ಅದು ನೆಕ್ಸ್ಟ್ ಇಯರ್ ಅಲ್ಲಿ ಬಿಟ್ಬಿಡುತ್ತೆ, 80% ಬಿಟ್ಬಿಡುತ್ತೆ.
ನೋಡಿ, ಇಲ್ಲೂ ಅಷ್ಟೇ 80% ಎಲ್ಲ ಬಿಟ್ಬಿಟ್ಟಿದೆ ಸ್ನೇಹಿತರೆ. ಏನು ಅದು ಭೂಮಿ ತ್ರಾಣನೋ ಏನು ಅಂತ ಗೊತ್ತಾಗ್ತಾ ಇಲ್ಲ.
ಇಲ್ಲ ಇಲ್ಲ, ಇದು ಬ್ರೀಡು ಆಗಿದೆ, ವ್ಯವಸಾಯನೂ ಇಂಪಾರ್ಟೆಂಟ್ ಸರ್.
ಹಾ ಹಾ
ಈಗ ನಾವು ಬ್ರ್ಯಾಂಡ್ ಕಾರ್ ಅಂತ ತಗೊಂಡ್ಬಿಟ್ರೆ ಅದನ್ನ ಮೇಂಟೈನ್ ಮಾಡ್ಲಿಲ್ಲ ಅಂತಂದ್ರೆ ಅದು ಲೋಕಲ್ ಗಿಂತ ಹೆಚ್ಚಾಗ್ಬಿಡುತ್ತೆ.
ಹಾ ಹಾ
ಬ್ರ್ಯಾಂಡ್ ತಗೊಂಡಾಗ ಬ್ರ್ಯಾಂಡ್ ತರನೇ ಮೇಂಟೈನ್ ಮಾಡ್ಬೇಕು ಇದನ್ನ.
ಹಾ ಹಾ
ಮೇಂಟೈನ್ ಇಂಪಾರ್ಟೆಂಟ್ ಎಲ್ಲರಿಗೂ. ಪ್ರತಿಯೊಂದು ವ್ಯವಸಾಯ ಮಾಡಿದ್ರು ಬನ್ನಿ ಮುಂದೆ ನಾನು ಎಲ್ಲಾ ಟೊಮೊಟೊ ಮಾಡಕ್ ಹಾಗೆ ಹೀಗೆ ಅಂತ ಬೆಚ್ಚುತ್ತಾರೆ.
ಹಾ ಹಾ ಹಾ
ಆ ಟೊಮೊಟೊದು ತೋರ್ತೀನಿ ನೋಡಿ ಯಾವ ತರ ಬೆಳೆದಿದ್ದೀನಿ ಅಂತ ಅದನ್ನ
ಇಲ್ಲ, ಚೆನ್ನಾಗಿ ಬೆಳೆದಿದ್ದೀರಿ ಬಿಡಿ ಸರ್, ನೋಡಿದ್ರೆ ಗೊತ್ತಾಗುತ್ತೆ.
ನೋಡಿ. ಇದು ಅಕ್ಸೆ, ಅದು ಓಸ್ಟ್ಗೆ ಅಂತ ಹಾಕಿದ್ದು ಶ್ರೀಗಂಧಕ್ಕೆ.
ಓಸ್ಟ್ಗೆ, ಶ್ರೀಗಂಧಕ್ಕೆ ಓಸ್ಟ್ಗೆ ಅಗಸೆ ಹಾಕೊಂಡಿದ್ರೆ.
ಇದನ್ನ ಶ್ರೀಗಂಧಕ್ಕೆ ಅಂತ ಓಸ್ಟ್ಗೆ ಅಂತ ಹಾಕ್ದೆ, ಎಷ್ಟೊಂದೆಲ್ಲ ಹೋಗ್ಬಿಡ್ತು. ನಾವು ಒಂದಷ್ಟು ಆಡ್ ಮಡಗಿದ್ವಿ ಒಂದು ಅವಾರ್ಡ್.
ಹ್ಮ್ ಹ್ಮ್ ನೋಡಿ ಸ್ನೇಹಿತರೆ, ಇಲ್ಲಿ
ನೋಡಿ ಯಾವುದು ಸಮಸ್ಯೆ ಕೊಟ್ಟಿಲ್ಲ ನೋಡಿ.
ಯಾವ ರೀತಿ ಇದೆ ನೋಡಿ. ನೋಡಿ, ಇಲ್ಲೇ ಕಾಣುತ್ತೆ ನೋಡಿ, ಭೂಮಿ ಬಡ್ಡೆ 3 ಅಡಿ, 3 ಅಡಿಗೆ ಎಲ್ಲ ಫಲ ಚೆನ್ನಾಗಿ ಬಂದಿದೆ.
ಗೊಂಚಲು ನೋಡಿ ಸರ್, ಗೊಂಚಲು ನೋಡಿ ಸರ್ ಹೆಂಗಿದೆ.
ಎಷ್ಟು ಚೆನ್ನಾಗಿ ಬಂದಿದೆ.
ನೋಡಿ ಯಾವುದು ಸಮಸ್ಯೆ ಕೊಟ್ಟಿಲ್ಲ. ಹೋದ್ ಸರಿ ಒಂದ್ ಸ್ವಲ್ಪ ಬೋರಾನು ಅದು ಕಡಿಮೆ ಆಗ್ಬಿಟ್ಟು ನಮ್ಗೆ ಸಮಸ್ಯೆ ಅನ್ನಿಸ್ತು. ನಮ್ಗೆ ಫಸ್ಟ್ ಟೈಮ್ ಅಡಿಕೆ, ನಮ್ಗೆ ಅನುಭವ ಕಡಿಮೆ ಅವಾಗ.
ಹಾ ಹ್ಮ್ ಹ್ಮ್
ಅದನ್ನ ನಮ್ಮ ರೇಖಾ ಮೇಡಮ್ ಮತ್ತೆ ಫಾತಿಮಾ ಮೇಡಮ್ ಅವರೆಲ್ಲ ಬಂದಿದ್ರು.
ಹ್ಮ್ ಹ್ಮ್
ಅವರೆಲ್ಲ ಬಂದು ಇದಕ್ಕೆ ಬೋರಾನ್ ಕಡಿಮೆ ಇದೆ ಹಾಕು ಅಂತ ಅಂದ್ರು.
ಹ್ಮ್ ಹ್ಮ್
ಬೋರಾನ್ ಎಲ್ಲ ಕೊಟ್ಟೆ, ಈಗ ಸರಿ ಆಯ್ತು ಅಡಿಕೆ.
ಹ್ಮ್ ಹ್ಮ್ ಹ್ಮ್
ಅಡಿಕೆದೇನು ಈಗ ಈ ಸರಿ ಸಮಸ್ಯೆ ಅನ್ನೋದೇನು ನಮ್ಗೇನು ಕಾಣಿಸ್ತಾ ಇಲ್ಲ.
ಹ್ಮ್
ನೋಡಿ ಹೆಂಗಿದೆ ನೋಡಿ ಸರ್ ಒಂಬಳೆ, ತೆಂಗಿನ ಮರದ ಒಂಬಳೆನು ಏನು ಮಾಡಕ್ಕಾಗಲ್ಲ ಇದ್ರ ಮುಂದೆ.
ಸ್ನೇಹಿತರೆ, ಒಂಬಾಳೆ ನೋಡಿ ಫಲ ಹೆಂಗ್ ಕಚ್ಚಿದೆ ಅಂತೇಳಿ. ಭಯಂಕರವಾದ ಫಲ, ಭಯಂಕರವಾದ ಫಲ. ಅದು ಶ್ರೀಗಂಧದ ಮಧ್ಯದಲ್ಲಿ ಹಾಕಿರ್ತಕ್ಕಂಥದ್ದು.
ನೋಡಿ ಸರ್ ಇದು ಯಾವ ಮಟ್ಟಕ್ಕಿದೆ ಅಂತ. ಇದು ಈ ತರ ಅಡಿಕೆ ನಾಟಿ ನೆಟ್ಟು ಏನ್ ಮಾಡ್ತಾರೆ ಸರ್, 7 ವರ್ಷಕ್ಕಂಟ ಫಲ ನೋಡಂಗೇ ಇಲ್ಲ ಅದನ್ನ.
ಹಾ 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 ತುಂಬಾ ಚೆನ್ನಾಗಿ ಬಂದಿದೆ, ಬಹಳ ಅದ್ದೂರಿಯಾಗಿ ಬಂದಿದೆ ಬಿಡಿ ಸರ್.
ತುಂಬಾ ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ ಸರ್.
ಹ್ಮ್ ಅಲ್ಲ, ನಾನು ನೋಡಿರುವಂಗೆ 2.5 ವರ್ಷಕ್ಕೆ ಈ ತರ ಫಲ ಬಂದಿರೋದು ಇದೆ ಮೊದಲು.
ನೋಡಿ ತೋಟನೂ ಅಷ್ಟೇನೆ ಸರ್. ಈ ಜಮೀನು ಅಷ್ಟೇ ಸರ್, ಉಳುಮೆ ರಹಿತ ಇದು.
ಹಾ ಹಾ ನೀವು ಸಾವಯವದಲ್ಲಿ ಮಾಡ್ತಾ ಇದ್ದೀರಾ ಅಥವಾ?
ಅಡಿಕೆ ಗಿಡ ನೆಟ್ಟಿದ್ದೆಲ್ಲ ಸರ್ ಸಾವಯವನೇ, ಯಾವುದೇ ಗೊಬ್ಬರ ಏನು ಹಾಕಲ್ಲ ಸರ್ ಇದಕ್ಕೆ. ನಾಟಿ ಗೊಬ್ಬರ ಸಿಕ್ಕಿದ್ರೆ ಹಾಕ್ತೀನಿ, ನಾಟಿ ಗೊಬ್ಬರ ಸಿಕ್ಕಿಲ್ಲ ಅಂದ್ರೆ ಇದೇ ಗೊಬ್ಬರ.
ಹಾ
ನೋಡಿ ಈ ಸರ್ಗೆಲ್ಲ ಇದೆಯಲ್ಲ, ಈಗ ಕಾಣಿಸ್ತಾ ಇದೆಯಲ್ಲ, ಎರಡರ ಮಧ್ಯೆ ತೆಗೆದು ಒಂದಕ್ಕೆ ಹಾಕೋದಷ್ಟೇ.
ಹಾ ಹಾಂ, ಹೌದು. ಹಾಂ ಹಾಂ ಹಾಂ
ಇಲ್ಲಿ ಕಳೆ ಬರಲ್ಲ, ಅಲ್ಲಿ ಕಳೆ ಬರುತ್ತೆ. ಅದ ಕಳೆ ಕಿತ್ರೆ ವರ್ಷದಲ್ಲಿ 2 ಟೈಮ್ ಕಳೆ ಕಿತ್ರೆ ಮುಗೀತು.
ಹಾಂ ಹಾಂ.
ಈಗ ತೋಟ
ಬೇರೆ ಬೇರೆ ಇನ್ಯಾವುದು ಕೊಡಲ್ಲ, ರಾಸಾಯನಿಕ ಗೊಬ್ಬರ ಕೊಡ.
ರಾಸಾಯನಿಕ ಏನ್ ಕೊಡಲ್ಲ ಸರ್. ಹೇಳ್ತಾರೆ ಈ ಮರ ದಪ್ಪ ಇರೋದ್ರಿಂದ ಅವ್ರ ಊಹೆ ಯಾವ ತರ ಇರುತ್ತೆ ಅಂದ್ರೆ ಜನಗಳದ್ದು, ಓ ಅವನೇನೋ ಹಾಕ್ಬಿಡ್ತಾನೆ
ಹಾಂ ಹಾಂ. ಹ್ಞೂ. ಅಲ್ಲಲ್ಲ, ಹಂಗಿದ್ಮೇಲೆ ಎಲ್ಲರೂ ಈಗ ರಾಸಾಯನಿಕದಲ್ಲಿ ಮಾಡೋರು
ಸರ್. ನನ್ ಕಣ್ಣು ಮುಂದೆನೆ ರಾಸಾಯನಿಕನ ಸುರಿತಾ ಇದಾರೆ.
ಹಾಂ, ಸುರಿತಾ ಇರುವಂಥವ್ರದ್ದು ಯಾಕೆ ಬರಲಿಲ್ಲ?
ನೀವ್ ಕೇಳಿದ್ರೆ ಹ್ಞೂ ಹಾಕ್ತೀನಿ ಅಂತೀನಿ, ಏನ್ ಮಾಡಕ್ಕಾಗಲ್ಲ ಅವ್ರಿಗೆ. ವಾದ ಮಾಡಿದ್ರೆ ನಾವು ಅವ್ರ ಹತ್ರ ಮುಟ್ಟಾಳ್ರಾಗ್ಬಿಡ್ತೀವಿ
ಹಾಂ, ಅಲ್ಲ ಸರ್, ಹಂಗನ್ನೋದಾದ್ರೆ 70% ಈಗಲೂ ಎಲ್ಲ ರೈತರು ರಾಸಾಯನಿಕನೇ ಮಾಡೋದು, ಆದ್ರೂ ಅವ್ರದ್ದೆಲ್ಲ ಯಾಕೆ ಬಂದಿಲ್ಲ ಹಂಗಾದ್ರೆ?
ಸರ್. ಎಲ್ಲ ಅದೇ ತರ ಸರ್.
ರಾಸಾಯನಿಕದಲ್ಲಿ ಬಂದ್ಬಿಡುತ್ತೆ ಅನ್ನೋದಾದ್ರೆ ಎಲ್ರದ್ದು ಬರ್ಬೇಕಲ್ಲ.
ಸರ್ ಅದು ಇಂಪಾರ್ಟೆಂಟ್ ಹೇಳದ್ನಲ್ಲ, ಅಲ್ಲಲ್ಲ ಅದಕ್ಕೆ ಪೋಷಕಾಂಶಗಳು ಇದೆಯಲ್ಲ, ಅದನ್ನ ಕೊಡೋಂಥದ್ನ ನಾವು ಏನ್ ಕೊಡ್ಬೇಕು.
ಹೌದೌದು. ಆಮೇಲೆ ಭೂಮಿ ತ್ರಾಣ, ನಿಮ್ಮ ವ್ಯವಸಾಯದ ಪದ್ಧತಿ, ಆಮೇಲೆ ಆ ತಳಿ ಎಲ್ಲ ಫ್ಯಾಕ್ಟರ್ ಆಗುತ್ತೆ.
ಇದ್ರಲ್ಲಿ ಅಡಿಕೆಗೆ ಒಂದು ಅಲ್ಲಲ್ಲ ಒಂದು ಇನ್ನ ಸರ್ ಇನ್ನ ಒಂದು ಸಮಸ್ಯೆ ಏನಿದೆ ಗೊತ್ತಾ ನಮ್ ಜನಗಳಲ್ಲಿ, ಒಂದು 30% ಗೊಬ್ಬರ ಇದ್ರೆ 70% ವಾಟರ್ ಇರ್ಲೇಬೇಕು.
ಹ್ಮ್ ಹ್ಮ್. ಹಾ ಹಾ.
ಅಡಿಕೆ ಇಂಪಾರ್ಟೆಂಟು.
ಹ್ಮ್.
ತೆಂಗುಗೆ ಒಂದು 40% ನೀರಿದ್ರೆ ಸಾಕು, ತೆಂಗು ಬೆಳೆಯುತ್ತೆ.
ಹಾ ಹಾ. ಹ್ಮ್
ಇದು 80% ಗಂಟನೂ ನೀರೇ ಕೇಳುತ್ತೆ.
ಹ್ಮ್ ಹ್ಮ್ ಹ್ಮ್.
ನೀರಿಲ್ಲ ಅಂದ್ರೆ ಅಡಿಕೆ ಹೋಯ್ತಂತಾನೆ ಅಲ್ಲಿಗೆ
ಹೌದೌದೌದು.
ಪಕ್ಕ. ಇದನ್ನ ನಾನು ಯಾಕೆಂದ್ರೆ ನನ್ನ ಸ್ವಂತ ಇದ್ರಿಂದ ತಿಳ್ಕೊಂಡಿದೀನಿ, ಇದೇನು ಯಾರು ಹೇಳ್ಬೇಕಾಗಿಲ್ಲ ಅದನ್ನ.
ಹ್ಮ್ ಹ್ಮ್. ಇಲ್ಲ ಇಲ್ಲ, ಅನುಭವ ಮಾಡ್ತಾ ಗೊತ್ತಾಗ್ಬಿಡುತ್ತೆ ಸರ್.
ಇದು ನೀರೇ ಇಂಪಾರ್ಟೆಂಟ್ ಇದಕ್ಕೆ.
ನೋಡಿ ಸ್ನೇಹಿತರೆ, ಎಲ್ಲ ಏಕ ಯಾವ ರೀತಿ ಇಳುವರಿ ಬಿಟ್ಟಿದೆ ಅಂದ್ರೆ ನಂಬಕ್ಕಾಗಲ್ಲ. ಪ್ರತಿಯೊಂದು ಮರನೂ ಬಿಟ್ಟಿದೆ, ಪ್ರತಿಯೊಂದು ಮರನೂ ಬಿಟ್ಟಿದೆ.
ನೋಡಿ ಸರ್, ಯಾವ್ದು ಈಚುದ್ರದಾಗ್ಲಿ ಏನೂ ಆಗಿಲ್ಲ ಈ ಸರಿ.
ಹ್ಮ್
ಹೋದ್ ಸರ್ ಒಂದು ಸಮಸ್ಯೆ ತುಂಬಾ ಕಾಡ್ಬಿಡ್ತು ನನ್ಗೆ.
ಹ್ಮ್.
ಒಂದು 2 ಲಕ್ಷಕ್ಕೆ ನಂದು ಕ್ಯಾಶ್ ಕೊಡಕ್ ಬಂದ್ರು ನಾವ್ ಈಸ್ಕೊಳ್ಳಿಲ್ಲ, ಮುಗಿಸ್ಬಿಟ್ಟು.
ಹಾ ಹಾ. ಹ್ಮ್
ಆಮೇಲೆ ದಿಢೀರಂತ ಏನೇನೋ ಆಗ್ಬಿಡ್ತು ತೋಟದಲ್ಲಿ.
ಹ್ಮ್ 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 ಹ್ಮ್
ನಾವು ಕೊಟ್ರೆ ಪಾಪ ಅವ್ರಿಗೂ ಲಾಸ್ ಆಗ್ಬಿಡುತ್ತಲ್ಲ ಅನ್ಬಿಟ್ಟು ನಾವು ಸುಮ್ನೆ ಆಗ್ಬಿಟ್ವಿ. ಆಮೇಲೆ
ಹ್ಮ್ ಹ್ಮ್.
ಚೆನ್ನಾಗಿದೆ, ಯಾವ್ದು ಕೊರತೆ ಕಾಣ್ತಾ ಇಲ್ಲ ಇದ್ರಲ್ಲಿ, ಎಲ್ಲ ಬಿಡುತ್ತೆ.
ತುಂಬಾ ಚೆನ್ನಾಗಿ ಬಂದಿದೆ.
ಇನ್ನು ಶ್ರೀಗಂಧ ಒಂದೊಂದ್ ವೀಕ್ ಇದೆ, ತೋಟ ಅಂದ್ಮೇಲೆ ಒಂದೊಂದ್ ವೀಕ್ ಇರುತ್ತೆ, ಏನು ಮಾಡಕ್ಕಾಗಲ್ಲ ಅದೆಲ್ಲ.
ಹ್ಮ್.
ಕಳ್ತನ ಪಳ್ತನ ಏನಿಲ್ಲ, ಕಾಯಿ ಮುಟ್ಟಲ್ಲ ಅಷ್ಟಾಗಿ.
ನೋಡಿ ಸ್ನೇಹಿತರೆ, ತೆಂಗಿನಕಾಯಿನೂ ಕೂಡ ಎಲ್ಲ ಚೆನ್ನಾಗಿ ಅದ್ದೂರಿಯಾಗಿ ತೆಂಗಿನ ಮರಗಳು ಕೂಡ ಚೆನ್ನಾಗಿ ಬಂದಿವೆ. ಇದೇ ಅಡಕೆ ಪ್ಲಾಟ್ಗೆ ಹೊಂದ್ಕೊಂಡಂತೆ ಒಂದಷ್ಟು ತೆಂಗಿನ ಮರಗಳಿವೆ, ಅವು ಕೂಡ ಚೆನ್ನಾಗಿ ಫಲ ಬಿಡ್ತಾ ಇವೆ.
ಸರ್ ತೆಂಗು ಚೆನ್ನಾಗಿದೆ, ಈಲ್ಡು ತೆಂಗು ಚೆನ್ನಾಗಿದೆ
ಹ್ಮ್. ತೆಂಗಿನ ಮರನೂ ಈಲ್ಡ್ ಚೆನ್ನಾಗಿ ಬಿಟ್ಟಿವೆ.
ನೋಡಿ. ಏನಾಗಿದೆ ಗೊನೆ ನೋಡಿ, ಚೆನ್ನಾಗಿಲ್ವಾ? ಯಾವ್ದು ಇದೇ ಮಾಡಲ್ಲ ಅದಕ್ಕೆ, ನಾವು ಉಳುಮೆನೆ ಮಾಡಲ್ಲ.
ಹ್ಮ್ ಹ್ಮ್.
ವರ್ಷಕ್ಕೂ 6 ತಿಂಗಳು ಕಳೆ ಜಾಸ್ತಿ ಇದ್ದಾಗ ಉಳುಮೆ ಮಾಡೋ ಇದು. ಹಲೋ ಮಾಡ್ತೀನಿ.
ತೆಂಗಿನಕಾಯಿಗಳು ನೋಡಿ ಸ್ನೇಹಿತರೆ, ಯಾವ ಮಟ್ಟಕ್ಕೆ ದಪ್ಪ ಇವೆ ಅಂತೇಳಿ.
ನೋಡಿ ಇಲ್ಲೊಂದು ಏಲಕ್ಕಿ ಬಿಟ್ಟಿದೆ, ಇಲ್ಲಿ ತುಂಬಾ ಜಾಸ್ತಿನೇ ಬಿಟ್ಟಿದೆ ಇದು.
ಹ್ಮ್
ಇದು ಒಂದ್ ಗಿಡ ಮಾತ್ರ ನಲ್ಯಾಣಿ ಗ್ರೀನ್ ಗೋಲ್ಡ್ ಆಗಿದೆ ಸರ್ ಇದು.
ಹ್ಮ್ ಹ್ಮ್ ಹ್ಮ್. ಇದೊಂದು ತುಂಬಾ ಚೆನ್ನಾಗಿ ಬಂದಿದೆ ಅಲ್ಲ ಇದು?
ತುಂಬಾ ಚೆನ್ನಾಗಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲೂ ಚೆನ್ನಾಗಿ ಬಂತಾ ಇದೆ.
ಹ್ಮ್ ಹ್ಮ್ ಹ್ಮ್.
ನೋಡಿ, ಇದು ನಲ್ಯಾಣಿ ಗ್ರೀನ್ ಗೋಲ್ಡ್ ಇದು ಪಕ್ಕ ಇದು.
ಹ್ಮ್ ಹ್ಮ್ ಹ್ಮ್.
ನೋಡಿ, ಇದು ಇದ್ರ ಫ್ಲೇವರ್ ನೋಡಿ ಹೆಂಗ್ ಬರುತ್ತೆ ಇದು.
ಹ್ಮ್ ಹ್ಮ್ ಹ್ಮ್.
ಇದು ನಲ್ಯಾಣಿ ಗ್ರೀನ್ ಗೋಲ್ಡ್ ಇದು. ಕಾಯಿ ನೋಡಿದಕ್ಕೆ ಗೊತ್ತಾಗುತ್ತೆ ನಿಮ್ಗೆ. ಎರಡು ಕೈ ಕಿತ್ಕೊಟ್ರೆ ಗೊತ್ತಾಗುತ್ತೆ ನಲ್ಯಾಣಿ ಗ್ರೀನ್ ಗೋಲ್ಡ್ ಇದು ಪಕ್ಕ. ಕಾಯಲ್ಲೇ ಅದ್ರ ಬ್ರ್ಯಾಂಡ್ ಗೊತ್ತಾಗುತ್ತೆ ಇದು.
ಹ್ಮ್ ಹ್ಮ್.
ಇದು ಒಂದೇ ಗಿಡ ನಲ್ಯಾಣಿ ಗ್ರೀನ್ ಗೋಲ್ಡ್ ಇರೋದು, ಅದಕ್ಕೆ ಉಳಿಸ್ಕೊಂಡಿದ್ದೀನಿ ಇದನ್ನ.
ಹ್ಮ್ ಹ್ಮ್.